ವೈದ್ಯೋ ನಾರಾಯಣೋ ಹರಿ ಎನ್ನುವ ಸಾಲು ನಾವು ಎಷ್ಟೋ ಶತಮಾನಗಳಿಂದ ಪಠಿಸುತ್ತಾ ಬಂದಿದ್ದೇವೆ. ವೈದ್ಯರು ದೇವರಿಗೆ ಸಮಾನ. ನಾವು ದುಡ್ಡು ಕೊಡಬಹುದು, ಆಸ್ಪತ್ರೆಗೂ ಕೂಡ ಹೋಗಬಹುದು, ಚಿಕಿತ್ಸೆ ಆಗಬಹುದು. ಆದರೆ ನಾವು ನರಳಾಡುವ ನೋವಿನಿಂದ ನಮ್ಮನ್ನು ಹೊರಗಡೆ ತಂದು ನಮ್ಮ ಬದುಕಿಗೆ ಹೊಸ ಜೀವನವನ್ನ ಕಟ್ಟಿಕೊಡುವುದು ವೈದ್ಯರು. ಅಂತಹ ವೈದ್ಯರಲ್ಲಿ ಡಾಕ್ಟರ್ ಫಾರೂಕ್ ಮಣ್ಣೂರ್ ಎಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದರು. Kalburgi ನಗರದ ಖಾಸಗಿ ಹೋಟೆಲ್ನಲ್ಲಿ ಮಣ್ಣೂರು ಆಸ್ಪತ್ರೆಯ ಕುರಿತಂತೆ the wellness revolution ಎನ್ನುವ 4ನೇ ಸಂಚಿಕೆಯ ಮ್ಯಾಗಝಿನ್ ಲೋಕಾರ್ಪಣೆ ಮಾಡಿ ಮಾತನಾಡಿದ ಅವರು, ಡಾಕ್ಟರ್ ಫಾರೂಕ್ ಮಣ್ಣೂರ್ ಅವರು ವಯಸ್ಸಿನಲ್ಲಿ ಚಿಕ್ಕವರು, ಆದರೆ ಅವರು ಬಹಳಷ್ಟು ಸೇವಾ ಮನೋಭಾವವನ್ನು ಹೊಂದಿದ್ದಾರೆ. ಸುಕನ್ಯಾ ಸಮೃದ್ಧಿ ಅಂಚೆ ಇಲಾಖೆ ಯೋಜನೆ ಅಡಿಯಲ್ಲಿ 300ಕ್ಕೂ ಅಧಿಕ ಬಡ ಹೆಣ್ಣು ಮಕ್ಕಳಿಗೆ ದತ್ತು ಪಡೆದು ಅವರ ಹಣದ ಕಂತನ್ನು ಪಾವತಿಸುತ್ತಿದ್ದಾರೆ. ಕಲಬುರಗಿ ಜಿಲ್ಲೆಯ 750 ಕ್ಷಯರೋಗಿಗಳಿಗೆ ದತ್ತು ಪಡೆದು ಪೌಷ್ಟಿಕ ಆಹಾರ ಪೂರೈಕೆ ಮಾಡುತ್ತಿದ್ದು, ರಾಜ್ಯದ ಗವರ್ನರ್ ಅವರಿಂದ ಪ್ರಶಸ್ತಿ ಸ್ವೀಕರಿಸಿದ್ದು ಇವರ ಸಾಮಾಜಿಕ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ತಿಳಿಸಿದರು.
ಆ ಜೀವವನ್ನ ಉಳಿಸುವಂತ ಕೆಲಸ ಭಗವಂತ ವೈದ್ಯರಿಗೆ ಕೊಟ್ಟಿದ್ದಾನೆ. ಅದಕ್ಕೆ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳೋದು. ದೇವ್ರ ನಂತರ ಯಾರನ್ನಾದ್ರೂ ದೇವರು ಅಂತ ಕರೆದ್ರೆ ಅದು ಡಾಕ್ಟರ್ಸ್ನ ಮಾತ್ರ ಅಲ್ವಾ? ಚಪ್ಪಾಳೆ ಹೊಡಿಬೇಕಲ್ಲ. ನಾವು ದುಡ್ಡು ಕೊಡ್ಬೋದು, ನಾವು ಆಸ್ಪತ್ರೆಗೆ ಹೋಗ್ಬೋದು, ದುಡ್ಡು ಕೊಡ್ಬೋದು, ಟ್ರೀಟ್ಮೆಂಟ್ ಆಗ್ಬೋದು. ಆದ್ರೆ ನಾವು ನರಳೋ ನೋವಿನಿಂದ ನಮ್ಮನ್ನ ಹೊರಗಡೆ ತಂದು ನಮ್ಮ ಒಳ್ಳೆ ಬದುಕಿಗೆ, ಒಳ್ಳೆ ಜೀವನಕ್ಕೆ ಕಾರಣಕರ್ತರೇ ಆ ವೈದ್ಯರು. ಹಾಗಾಗಿ ಅಷ್ಟು ಯಾವಾಗ್ಲೂ ಹಿಂದಿನ ಮಾತುಗಳು ಎಷ್ಟು ಸತ್ಯ ಅಂದ್ರೆ, ವೈದ್ಯೋ ನಾರಾಯಣೋ ಹರಿ ಅಂದಮೇಲೆ ಇನ್ನೇನಿಲ್ಲ, ದೇವರನ್ನೇ ನಾವು ಎಲ್ಲವನ್ನೂ ಅಂತ ಅನ್ಕೊಳ್ಳೋದು. ಡಾಕ್ಟರ್ಸ್ನು ನಾವು ಹಾಗೆ ಗೌರವಿಸ್ತೀವಿ. ಅಂತ ಒಬ್ರು ಡಾಕ್ಟ್ರು ಫಾರೂಕ್, ವಯಸ್ಸಲ್ಲಿ ಬಹಳ ಚಿಕ್ಕವನು. ದೇವರು ಇನ್ನೂ ಅವನಿಗೆ ಶಕ್ತಿ ಕೊಡ್ಲಿ. ಬಹಳಷ್ಟು ಸೇವಾ ಮನೋಭಾವ ಇಟ್ಕೊಂಡಿರೋರು. ನನ್ನ ಈ ರಾಜಕಾರಣ ಒಂದೇ ನೋಡ್ರಿ ನಮ್ಮನ್ನ ಹೊಡಿಬೇಕು ಅಂದ್ರೆ, ಅದು ಬಿಟ್ರೆ ಯಾರು ನಮ್ಮನ್ನ ಹೊಡೆಯಲ್ಲ. ಈಗ ಫಾರೂಕ್ ನನ್ನ ತಮ್ಮನ ಒಂದು ಇದು ವ್ಯತ್ಯಾಸ ಏನಿಲ್ಲ ಅಲ್ವಾ? ಎಲ್ಲರೂ ಒಂದೇ. ಅವನು ಡಾಕ್ಟ್ರು, ಈಗ ನಾನು ಡಾಕ್ಟ್ರು. ನನ್ನ ತಮ್ಮನಾಗ್ಲಿಕ್ಕೆ ಯಾವುದು ಜಾತಿ ಧರ್ಮ ಬೇಕಾಗಿಲ್ಲ ಅಲ್ವಾ? ಸೊ ಅದು ಒಂದು ಮೆಸೇಜು ಬಹಳ ಸ್ಟ್ರಾಂಗ್ ಆಗಿ ಫಾರೂಕ್ ಕೊಟ್ಟಿರೋದು. ಫಾರೂಕ್ನ ಸಾಮಾಜಿಕ ಬದ್ಧತೆ ಅಂದರೆ ಹೆಣ್ಣು ಮಕ್ಕಳಿಗೆ ಓದಿಸೋ ವಿಷಯದಲ್ಲಿರ್ಬೋದು, ಬಡ ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿಗೆ ಹಣ ಹಾಕೋದಿರ್ಬೋದು, ಹಲವಾರು ಬಡವರ ಪರ ಕೆಲಸ ನನಗೆ ಬಹಳ ಖುಷಿ ತಂತು. ಅವ್ರು ಕೊಟ್ಟಿದ್ದು ಒಂದು ಪತ್ರಿಕೆ ಅಂದರೆ ಒಂದು ಇವತ್ತು ನನಗೆ ಒಂದು ಲೆಟರ್ ಕೊಟ್ಟರು, ಅದು ಡಾಕ್ಟರ್ಸ್ನ ಸುರಕ್ಷತೆ ಬಗ್ಗೆ, ಯಾವ ಥರ ಇವತ್ತು ಪೇಷಂಟ್ಸ್ಗಳು ಬಂದು ಹೊಡೆಯೋದು, ಬಾಯಿಗೆ ಬಂದಂಗೆ ಬೈಯೋದು ಡಾಕ್ಟರ್ಸ್ಗೆ ಎಸ್ಪೆಷಲಿ, ಅವರ ಸುರಕ್ಷತೆ ಬಗ್ಗೆ ನೀವು ಒಂದು ಏನಾದರೂ ಒಂದು ಯೋಜನೆಯನ್ನು ತರಬೇಕು, ಸರ್ಕಾರಕ್ಕೆ ನೀವು ಸಲ್ಲಿಸಬೇಕು ಅಂತ ಹೇಳಿ ನನಗೆ ಇವತ್ತು ಎಲ್ಲ ಡಾಕ್ಟರ್ಸ್ ಪರ, ಎಸ್ಪೆಷಲಿ ಹೆಣ್ಣು ಮಗಳು, ಆ ಮಹಿಳೆಯ ಆ ಕರ್ತವ್ಯ, ಆ ಡಾಕ್ಟ್ರ್ ಪರ ನೀವು ಇವತ್ತು ನನಗೆ ಒಂದು ಲೆಟರ್ನ ಸಬ್ಮಿಟ್ ಮಾಡಿದ್ದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತು ಫಾರೂಕ್. ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಾನು ಕಲಬುರ್ಗಿ ಸೊಸೆ, ಭಾಳ ಹೆಮ್ಮೆ, ಭಾಳ ಹೆಮ್ಮೆ. ಬೆಂಗಳೂರಲ್ಲಿ ಕಲ್ತಿದ್ದಕ್ಕಿಂತ ಜಾಸ್ತಿ ನಾನು ಕಲಬುರಗಿಯಲ್ಲಿ ಕಲ್ತಿದ್ದೀನಿ. ಬೆಂಗಳೂರಿನವ್ರ ಪ್ರೀತಿಗಿಂತ ಕಲಬುರಗಿಯವ್ರ ಪ್ರೀತಿ ಭಾಳ ಜಾಸ್ತಿ ಉಂಡಿದ್ದೀನಿ ನಾನು.
ಇನ್ನು ಇದೇ ವೇಳೆಯಲ್ಲಿ ಕಾಮರೆಡ್ಡಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ SP Kamareddy ಮಾತನಾಡಿ, ಡಾಕ್ಟರ್ ಫಾರೂಕ್ ಅವರು ಶಹಾಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡಿ ನಂತರ ಕಲಬುರಗಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭಿಸಿ ಬಡ ಜನರ ಸೇವೆ ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯ ಮಾಡಿಕೊಂಡು ಬರುತ್ತಿದ್ದು, ಜೊತೆಗೆ ಅವರ ಆಸ್ಪತ್ರೆ ವತಿಯಿಂದ 4ನೇ ಸಂಚಿಕೆಯ ಮ್ಯಾಗಝಿನ್ ನ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಅವರ ಆಸ್ಪತ್ರೆಯ ಪ್ರಚಾರ ಮಾಡಬಹುದಾಗಿತ್ತು. ಆದರೆ ಅವರು ಕಲಬುರಗಿ ಜಿಲ್ಲೆಯ ಬೇರೆ ಬೇರೆ ಆಸ್ಪತ್ರೆಗಳ ಕುರಿತು, ರೋಗಿಗಳ ಚಿಕಿತ್ಸೆ ಕುರಿತು ವಿಶೇಷ ಲೇಖನ ಬರೆಸಿ ಜನರು ಆರೋಗ್ಯಕರ ಜೀವನ ಶೈಲಿ ನಡೆಸಲು ಕಲಬುರಗಿ ಜಿಲ್ಲೆಯ ಜನರಿಗೆ ಅನುಕೂಲವಾಗಲಿದೆ ಎಂಬ ಉದ್ದೇಶದಿಂದ ಮ್ಯಾಗಝಿನ್ ಅನ್ನು ಮಾಡಿರುವುದು ಶ್ಲಾಘನೀಯವಾಗಿದೆ ಎಂದು ತಿಳಿಸಿದರು.
ಮತ್ತು ಮನ್ನೂರು ಹಾಸ್ಪಿಟಲ್ನ ಎಲ್ಲ ಸಿಬ್ಬಂದಿಗಳೇ, ಇವತ್ತು ಡಾಕ್ಟರ್ ಫಾರೂಕ್ ಮನ್ನೂರ್ ಅವ್ರ ಬಗ್ಗೆ ಹೇಳಬೇಕಂದ್ರೆ, ಅವರು ಗುಲ್ಬರ್ಗಾದಲ್ಲಿ ಒಂದು 4-5 ವರ್ಷದಿಂದ ಅವರು ಮಣ್ಣೂರು ಹಾಸ್ಪಿಟಲ್ ಪ್ರಾರಂಭಿಸಿದ್ದಾರೆ. ಮುಂಚೆ ಅವರು ನಮ್ಮ ಶಾಪುರದಲ್ಲಿ ಕೆಲಸ ಮಾಡಿ ಗೌರ್ಮೆಂಟ್ ಸರ್ವಿಸಲ್ಲಿ ಇದ್ದು ಅನೇಕ ಬಡ ಜನರ ಒಂದು ಸೇವೆ ಮಾಡಬೇಕಂತ ಹೇಳಿ ಗುಲ್ಬರ್ಗಕ್ಕೆ ಬಂದು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತೆಗೆದು ಅವರು ಮಾಡಿರುವಂಥ ಅನೇಕ ಅದ್ಭುತ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ಬಡ ರೋಗಿಗಳಿಗೆ ಇದು ನಿಜವಾಗಿ ಒಂದು ಮೆಚ್ಚುವಂಥದ್ದು. ಮತ್ತು ಇವತ್ತು ಏನು ಇದು ಮ್ಯಾಗಝಿನ್ ತೆಗೆದಿದ್ದಾರೆ. ಆ ಮ್ಯಾಗಝಿನ್ ತೆಗೆದು ಅವರು ಬರೇ ತಮ್ಮದೇ ಹಾಸ್ಪಿಟಲು, ತಮ್ಮದೇ ಇದ್ರ ಬಗ್ಗೆ ಅಂತ ಅಲ್ಲ, ರೋಗಿಗಳಿಗೆ ಮತ್ತು ಬೇರೆ ಹಾಸ್ಪಿಟಲ್ದವ್ರದ್ದು ಎಲ್ಲರ ಬಗ್ಗೆ ಒಂದು ಇದರಲ್ಲಿ ಬರೆದು ಎಲ್ಲರ ಜನಕ್ಕೆ ಒಂದು ಒಳ್ಳೆಯದು ಮಾಡಬೇಕು, ಒಳ್ಳೆಯ ಹೆಲ್ತ್ ಜನರಿಗೆ ಕೊಡಬೇಕು ಅಂತೇಳಿ ತಿಳಿದು ಇದೇನು ಮಾಡ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ಒಂದು ಮೆಚ್ಚುವಂತ ಒಂದು ಕಾರ್ಯ ಇದು. ಯಾಕಂದ್ರೆ ಈ ತಮ್ಗೆಲ್ಲರಿಗೂ ಗೊತ್ತು, ಹಾಸ್ಪಿಟಲ್ ತೆಗೆದು ನಮ್ಮ ಬಗ್ಗೆ ನಾವೇ ಬರೆಯೋದು ಅಂತಲ್ಲ, ಎಲ್ಲರ ಬಗ್ಗೆ ಕೂಡ ಇದರಲ್ಲಿ ನಮೂದಿಸಿ ಅವರ ಬಗ್ಗೆ ಹೇಳಿ ನಿಮ್ಗೆಲ್ಲ ಮಾಹಿತಿ ನೀಡ್ತಾ ಇದ್ದಾರಲ್ಲ, ಇದು ನಿಮ್ಮ ನಮ್ಮ ಕಡೆಯಿಂದ ಅವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲು ಬಯಸ್ತಾ ಇದ್ದೀನಿ. ಮತ್ತು ಅವರು ಅನೇಕ ಸಮಾಜ ಸೇವೆ ಕೂಡ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನಷ್ಟು ಶಕ್ತಿ ಕೊಡಲಿ ಮತ್ತು ರಾಜಕೀಯದಲ್ಲಿ ಕೂಡ ಅವರು ಅನೇಕ ಮುಂದೆ ಬರಲಿ. ಯಾಕಂದ್ರೆ ಇಂಥವ್ರು ನಮ್ಗೆ ಬೇಕಾಗತ್ತೆ. ಯಾವುದು ಜಾತಿ ವಾತಿ ಏನು ಇಟ್ಕೊಳ್ಳಾರ್ದೆ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂಥವರಿಗೆ ರಾಜಕೀಯದಲ್ಲಿ ಕೂಡ ಬಂದು ಇನ್ನೂ ಅನೇಕ ಸೇವೆಗಳನ್ನು ಮಾಡಲಂತ ನಾನು ಆಶಯಿಸ್ತೀನಿ. ಇವತ್ತು ನಾನು ಹೇಳ್ಬೇಕಂದ್ರೆ ಗುಲ್ಬರ್ಗದಲ್ಲಿ ಅನೇಕ ಹಾಸ್ಪಿಟಲ್ಗಳು ಬರ್ತಾ ಇದ್ದಾವೆ. ಇದು ಒಂದು ಹಾಸ್ಪಿಟಲ್ ಹಬ್ ಆಗಿದೆ. ಯಾಕಂದ್ರೆ ನಾವು ಮುಂಚೆ ಏನು ಹಾಸ್ಪಿಟಲ್ ನಾವು ಕೂಡ ಪ್ರಾರಂಭಿಸಿದ್ವಿ. ಈ ಪ್ರಾರಂಭಿಸಿದಾಗ ಎಷ್ಟು ಹಾಸ್ಪಿಟಲ್ ಇದಾವೆ ನಮ್ಗೆಲ್ಲರಿಗೂ ಗೊತ್ತು. ನಾನು ವೈದ್ಯರಾಗಿ ನಾನು ಎಲ್ಲ ವೈದ್ಯರಿಗೆ ಕೇಳೋದಷ್ಟೇ, ಒಂದು ಗುಲ್ಬರ್ಗದಲ್ಲಿ ಒಂದು ಮಾದರಿಯ ಹೆಲ್ತ್ ಸಿಟಿಯಾಗಿ ನಾವು ಎಲ್ಲರೂ ಒಟ್ಟಾಗಿ ಕೂಡಿದ್ರೆ ಮಾತ್ರ ಇದು ಆಗ್ಲಿಕ್ಕೆ ಸಾಧ್ಯ. ನಮ್ಮ ಹಾಸ್ಪಿಟಲ್ ಬೇರೆ, ನಿಮ್ಮ ಹಾಸ್ಪಿಟಲ್ ಬೇರೆ ಅಂತ ತಿಳ್ಕೋದಲ್ಲ. ಈ ಒಂದು ಕಾರ್ಯ ಮಣ್ಣೂರವ್ರು ಏನ್ ತಗೊಂಡಿದ್ದಾರೆ, ಇದು ನಿಜವಾಗ್ಲೂ ಅವರು ಒಂದು ಮೆಚ್ಚುವಂತದೊಂದು ಕಾರ್ಯ. ಎಲ್ಲರೂ ಕೂಡಿ ನಾವು ಗುಲ್ಬರ್ಗ ಜನರಿಗೆ ಸೇವೆ ಮಾಡೋಣ, ಬಡವರಿಗೆ ಸೇವೆ ಮಾಡೋಣ. ಯಾಕಂದ್ರೆ ಇಲ್ಲಿ ಹೈದರಾಬಾದ್ ಕರ್ನಾಟಕ ಏರಿಯಾದಲ್ಲಿ ಎಷ್ಟು ಬಡವರಿದ್ದಾರೆ ಅಂದ್ರೆ ನಿಜವಾಗ್ಲೂ ಒಂದೊಂದ್ಸರಿ ನಾವು ಚಾರ್ಜ್ ಮಾಡುವಾಗ ನಮಗೆ ಕೆಟ್ಟ ಅನಿಸ್ತದೆ. ಬಟ್ ಸರ್ಕಾರದಿಂದ ಕೂಡ ನಮ್ಗ ಎಷ್ಟು ಸಹಾಯ ಆಗ್ಬೇಕು ಬಡವರಿಗೆ ಇವತ್ತು ಹೇಳ್ತೀನಿ, ಅದು ಸಹಾಯ ಆಗ್ತಾ ಇಲ್ಲ. ಯಾಕಂದ್ರೆ ಅನೇಕ ಸ್ಕೀಮ್ಗಳು ಬಂದಿದ್ದಾವೆ. ಆ ಸ್ಕೀಮ್ ನಮ್ಮ ಹಾಸ್ಪಿಟಲ್ ಕೊಡ್ತಾರೆ, ಬಟ್ ಆ ಸ್ಕೀಮ್ನಿಂದ ನಮ್ಮ ಹಾಸ್ಪಿಟಲ್ಗೆ ಡೈರೆಕ್ಟ್ ಪೇಷಂಟ್ ಬಂದ್ರೆ ಸರ್ಕಾರಿ ಹಾಸ್ಪಿಟಲ್ಗೆ ಹೋಗಿ ಅವ್ರು ರೆಫರಲ್ ಲೆಟರ್ ತರಬೇಕು, ಅವ್ರು ಕೊಡ್ತಾ ಇಲ್ಲ. They won't give. But ಮೊನ್ನೆ ಏನೋ ಗುಂಡೂರಾವ್ ಅವರು ಏನೋ ಘೋಷಣೆ ಮಾಡಿದ್ದಾರೆ, ಡೈರೆಕ್ಟ್ ಆಗಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ತಗೋಬೋದು ಅಂತ ಇನ್ನೂ ಚಾಲನೆಯಲ್ಲಿ ಇಲ್ಲ. ಇದು ಯಾಕಂದ್ರೆ ಪೇಷಂಟ್ ಎಲ್ಲಿ ಹೋಗ್ಬೇಕಂತ ಅವ್ರು ಡಿಸೈಡ್ ಮಾಡಿ ಹೋಗಿ, ಈಗ ನಮ್ಗೆ ಯಾವಾಗ ಪರ್ಮಿಷನ್.
ಇನ್ನು ಇದೇ ವೇಳೆಯಲ್ಲಿ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಫಾರೂಕ್ ಅಹಮದ್ ಮಣ್ಣೂರ್ ಮಾತನಾಡಿ, ಮ್ಯಾಗಝಿನ್ ಬಿಡುಗಡೆ ಮಾಡುವ ಮುಖ್ಯ ಉದ್ದೇಶ ಅಂದ್ರೆ ಜನರಲ್ಲಿ ಆರೋಗ್ಯದ ಕುರಿತು ಅರಿವು ಮೂಡಿಸುವುದರ ಜೊತೆಗೆ ಕಲಬುರಗಿ ಜಿಲ್ಲೆಯಲ್ಲಿಯೂ ಕೂಡ ಎಲ್ಲಾ ರೋಗಕ್ಕೂ ಚಿಕಿತ್ಸೆ ಸಿಗಲಿದೆ ಎಂಬುವ ಅರಿವು ಮೂಡಿಸಲಾಗಿದೆ ಎಂದರು. ರೋಗಿಗಳು ನಮಗೆ ದೇವರ ರೂಪದಲ್ಲಿ ನೋಡುತ್ತಾರೆ. ನಾವು ಕೂಡ ರೋಗಿಗಳಿಗೆ ಚಿಕಿತ್ಸೆ ನೀಡುವಾಗ ದೇವರ ರೂಪದಲ್ಲಿ ನೋಡಬೇಕು. ರೋಗಿಗಳ ಜೊತೆಗೆ ವೈದ್ಯರು ಹೆಚ್ಚು ಹೊತ್ತು ಮಾತನಾಡಿದಷ್ಟು ಆತ್ಮವಿಶ್ವಾಸ ರೋಗಿಗಳಲ್ಲಿ ಬೆಳೆಯುತ್ತದೆ. ಕಾಯಿಲೆಯ ಬಗ್ಗೆ ವೈದ್ಯರಿಗೂ ಸ್ಪಷ್ಟತೆ ಸಿಗುತ್ತದೆ. ಇದರಿಂದಾಗಿ ಅಗತ್ಯ ಚಿಕಿತ್ಸೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ನೀಡಲು ಸಹಾಯಕವಾಗಲಿದೆ. ಹೀಗಾಗಿ ರೋಗಿಗಳೊಂದಿಗೆ ವೈದ್ಯರು ಸಾಧ್ಯವಾದಷ್ಟು ನಿಖರ ಮುಕ್ತವಾಗಿ ಸಂವಹನ ನಡೆಸಬೇಕು ಎಂದು ತಿಳಿಸಿದರು.
ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವ್ರ ಬಗ್ಗೆ ಹೇಳುವುದು ಏನೂ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮ ಕರ್ನಾಟಕಕ್ಕೆ ಅವರೊಂದು ಇಂದಿರಾ ಗಾಂಧಿ ಅಂತ ಹೇಳಿದ್ರು ಕಮ್ಮಿ ಇಲ್ಲ. ಯಾಕಂದರೆ ಅವರು ನಗುವಂಥ ಮುಖ ನಾನು ಕರ್ನಾಟಕದಲ್ಲೇ ನೋಡಿಲ್ಲ ಯಾರ್ದು. ಮತ್ತು ಅದು ಹುಡುಗಿಯವರಿಗೆ, ಲೇಡೀಸಿಗೆ ಎಷ್ಟು ವರ್ಕ್ ಮಾಡ್ತಾ ಇದ್ದಾರೆ. ವುಮೆನ್ಸ್ ಕಮಿಷನ್ ಅದು ಹೈಲೈಟ್ ಆಗಿದ್ದು ಮೇಡಮ್ಲಿಂದ ಅಂತ ಹೇಳ್ಬೇಕಂತೀನಿ. ಯಾಕಂದರೆ ಮೊದಲು ಇತ್ತು, ಮೊದಲು ವರ್ಕ್ ಮಾಡಿರ್ಬೋದು, ಬಟ್ ಏನು ಮೀಡಿಯಾದಲ್ಲಿ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಮೇಡಮ್ is ನಾವು ಎ ರಾಕ್ ಸ್ಟಾರ್ ಅಂತ ಹೇಳ್ಬೇಕಂತ ಹೇಳ್ತೀನಿ. ಯಾಕಂದರೆ ಮೀಡಿಯಾ is very important. ಅಂದರೆ ಒಂದು ಮಹಿಳೆಗೆ ಏನಾದರೂ ಯಾರಾದರೂ ದೌರ್ಜನ್ಯ ಮಾಡಬೇಕಂದ್ರೆ ಮೇಡಮಿಂದ ರೀಲ್ ನೋಡಿದ್ರೆ ಸಾಕು, ಎದಕ್ಕೆ ಅಂಜಿಕೆ ಬರ್ಬೇಕು ಅವರಿಗೆ. ಸೊ ಅದು ಮಾಡ್ತಾ ಇದ್ದಾರೆ ಮೇಡಮ್. ಸೊ ಎಷ್ಟು ತಿರುಗಾಡಬೇಕಂದ್ರೂ ಅಷ್ಟು ಸುಲಭ ಇಲ್ಲ. ಮೇಡಮ್ ಏನು ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಎಷ್ಟು ಕಾಣ್ಬೋದು. ಮೇಡಮ್ಗೆ ಎಷ್ಟು ಪ್ರೆಷರ್ ಇದೆ, ಎಷ್ಟು ಟೈಮ್ನಲ್ಲಿ ಇಷ್ಟು ತೆಗೆದು ಬಂದಿದ್ದಾರೆ ಅಂದರೆ ನಾನು ಬಹಳ ಬಹಳ ಧನ್ಯವಾದ ಅಂತ ಹೇಳ್ಬೇಕಂತ ಹೇಳ್ತೀನಿ. ನಾನು ಒಂದು ಮನವಿ ಕೊಟ್ಟಿದ್ದೀನಿ ಮೇಡಮಿಗೆ. ನಮ್ಮ doctors, female doctors, gynaecologist, maternity ಹಾಸ್ಪಿಟಲ್ಸಿಗೆ ಬಹಳಷ್ಟು ಹರಾಸ್ಮೆಂಟ್ ಆಗ್ತಾ ಇದೆ ನೋಡಿ. ಪೇಷಂಟ್ ಹಾಸ್ಪಿಟ್ಲಿಗೆ ಬಂದಮೇಲೆ ಎಲ್ಲ ಪೇಷಂಟ್ ಉಳಿದೇ ಹೋದರೆ ಮತ್ತು ಡಾಕ್ಟರ್ ಎಲ್ಲ ದೇವರಾಗ್ತಾನ. ತುಂಬ ಡಾಕ್ಟರ್ನು ಮನುಷ್ಯನೇ, ಬಟ್ ಎಲ್ಲ ಪೇಷಂಟ್ ಉಳಿದು ಹೋಗಕ್ಕೆ ಸಾಧ್ಯ ಇಲ್ಲ, ಕಾಂಪ್ಲಿಕೇಶನ್ಸ್ ಇರ್ತಾವೆ. ಸೊ ಇವತ್ತು ನಾಳೆ ಒಂದೇ ಪೇಷಂಟ್ ಡೆತ್ ಆದರೆ ಆ ಹಾಸ್ಪಿಟಲಲ್ಲಿ ಹರಾಸ್ಮೆಂಟ್ ಜಾಸ್ತಿ ಆಗ್ತದೆ. ಎಸ್ಪೆಷಲಿ ಫಿಮೇಲ್ ಡಾಕ್ಟರ್ಸಿಗೆ ಭಾಳ ಹರಾಸ್ಮೆಂಟ್ ಆಗ್ತಾ ಇದೆ. ನಾನು ಅನ್ಸುವಾಗ ನಾನು ನೋಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಒಂದು ಸಪ್ರೇಟ್ ಮನವಿ ಕೊಟ್ಟಿದ್ದೀನಿ ಮೇಡಮಿಗೆ. ಸೊ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಏನಾದರೂ ಸ್ಪೆಷಲ್ ಗೈನಕಾಲಜಿಸ್ಟ್, ಮ್ಯಾಟರ್ನಿಟಿ ಹೋಮ್ಸಿಗೆ ಒಂದು ಸ್ಪೆಷಲ್ ಪ್ರೊಟೆಕ್ಷನ್ ಆಗಲಿ, ಏನೇ ಒಂದು ಸ್ಪೆಷಲ್ ಲಾ ಮೇಡಮ್ ಮುಖಾಂತರನೇ ತೆಗೆದ್ರು ಬಹಳ ಚೆನ್ನಾಗಂತ ನಾನು ಹೇಳ್ಬೇಕಂತ ಬಯಸ್ತೇನೆ. ಇತ್ತೀಚೆಗೆ ವಿದಿನ್ 1 ಇಯರ್ ಮೇಡಮ್ ಬಹಳಷ್ಟು ವರ್ಕ್ಗಳಲ್ಲಿ ತಮ್ಮ ಭಾಗ ಕೊಟ್ಟಿದ್ದಾರೆ. ಪಾಶ್ ಕಮಿಟಿ ಆಗಲಿ, ಮತ್ತು ನಮ್ಮ ಸೌಜನ್ಯ ಕೇಸ್ನಲ್ಲಿ SIT ಕೊಡೋಕ್ಕೆ ಮೇಡಮ್ ವುಮೆನ್ಸ್ ಕಮಿಷನ್ ಇದು ಅಧ್ಯಕ್ಷ ಇದ್ದಾಗ SIT ಕುಂತಿದೆ. ಇದು ಒಂದು ಬಹಳ ದೊಡ್ಡ 2012ರಿಂದ ಆಗಿಲ್ಲ, ಬಟ್ ಮೇಡಮ್ ಈಗ ವುಮೆನ್ಸ್ ಕಮಿಷನ್ ಅಧ್ಯಕ್ಷ ಆದಾಗ ಆಗಿದೆ ಅಂದರೆ ಇದೊಂದು ಬಹಳ ದೊಡ್ಡ ಮಾತು. ಮೇಡಮ್ ಸಲುವಾಗಿ ಇದು ಮಾತಿಗೆ ಚಪ್ಪಾಳೆ ಆಗಬೇಕು. ಯಾಕಂದ್ರೆ SIT ಕೊಡ್ಬೇಕಂದ್ರೆ ಅಷ್ಟು ಸುಲಭ ಇದ್ದಿಲ್ಲ, ಬಟ್ ಮೇಡಮ್ ಇನ್ನೊಂದು ಮನ್ವಿ ಹೋಗಿದೆ. ಮೇಡಮ್ ಏನು ಹಿಂದೆ ವರ್ಕ್ ಮಾಡಿದ್ದಾರೆ, that is very important ಹೇಳ್ಬೇಕಂತ ನಾನು ಬಯಸ್ತೇನೆ ಮೇಡಮ್. ಮತ್ತೆ ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವುಮೆನ್ಸ್ ಮೇಲೂ ಬಹಳಷ್ಟು ದೌರ್ಜನ್ಯ ಇದೆ, ಮತ್ತು ಕ್ರೈಮ್ಸ್ ಜಾಸ್ತಿ ಆಗಿದೆ, ಮತ್ತು ಕಳ್ಳತನ ಪ್ರಕಟಣೆಗಳನ್ನು ಜಾಸ್ತಿ ಇದೆ. ಔಟ್ ಆಫ್ 400 ಅಂದರೆ ಮಿಸ್ಸಿಂಗ್ ಕೇಸಸ್ನಲ್ಲಿ 370 ಬರೀ ವಿಮೆನ್ಸೇ ಇದ್ದಾರೆ. So Ballari is actually first, then second is actually Kalaburagi. So ಇಲ್ಲಿನೂ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸ್ವಲ್ಪ ತಾವು ಜಾಸ್ತಿ ಗಮನ ಕೊಡಬೇಕು. ನಾವು ಭಾಳ ಹಿಂದೆ ಉಳಿದಿದ್ದವರಿದ್ದೀವಿ. ಸೊ ನೀವು ಸ್ವಲ್ಪ ಗಮನ ಕೊಡ್ಬೇಕಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಮತ್ತು ಹೇಳೋಕ್ಕೆ ಭಾಳ ಇದೆ, ಬಟ್ ಮೇಡಮ್ಗೆ ಟೈಮ್ ಇಲ್ಲ. ಸೊ ಶಾರ್ಟ್ ಆ್ಯಂಡ್ ಸ್ವೀಟ್ನಲ್ಲಿ ಹೇಳಬೇಕಂದ್ರೆ, ಮೇಡಮಿಂದ ಇನ್ ವರ್ಕ್ ವಿದಿನ್ 1 ಇಯರ್ ಇದೆ, ಅದು ಒಂದು 10 ಇಯರ್ಸ್ ಇನ್ ವರ್ಕ್ ನನಗೆ ಕಾಣಿಸ್ತಾ ಇದೆ. ಮೇಡಮ್ ಇನ್ನೂ ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಮೇಡಮಿಂದ.
ಈ ಸಂದರ್ಭದಲ್ಲಿ ಕಿರಣ್ ದೇಶ್ಮುಖ್, ನೀಲ್ಕಂಠರಾವ್ ಮುಲ್ಗೆ, ಶ್ರೀಮತಿ ಜಮೀಲಾ ವಫಾ, ಶ್ರೀಮತಿ ಅಫ್ರಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.